ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋ ರಿಕ್ವೆಸ್ಟೆಡ್ ವಿಡಿಯೋ, ತುಂಬ ಕೇಳ್ತಾಯಿದ್ರು, ಬಾಣಂತಿಯರು ಹೇಗಿರಬೇಕು ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ ಅಂತ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಈ ಚಾನಲಲ್ಲಿ ಮಾತಾಡ್ಬೋದೋ ಬೇಡವೋ ಗೊತ್ತಿಲ್ಲ, ಆದರೂ ಪಾಪ ಅವರು ತುಂಬ ಕೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನನಗೆಷ್ಟು ತಿಳಿದಿದೆಯೋ ಅಷ್ಟು ಕೆಲವೊಂದು ಟಿಪ್ಸನ್ನು ಯಾರು ಬಾಣಂತಿ ಇದ್ದಾರೋ ಅವ್ರಿಗೆ ತಿಳಿಸ್ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಬೇರೆಯವ್ರು ಯಾರೂ ತಪ್ಪು ತಿಳಿಬಾರ್ದು. ಮತ್ತು ಬಾಣಂತಿಯರ ಬಗ್ಗೆ ಹೇಳಬೇಕು ಅಂದರೆ ಈಗಂತೂ ತುಂಬ ಜನ್ರೇಷನ್ನು ಮುಂದುವರೆದಿದೆ. ಯಾಕಂದರೆ ನಮ್ಮ ತನಕನೂ ಬಾಣಂತನ ತುಂಬ ಚೆನ್ನಾಗಿ ನಡೀತಾಯಿತ್ತು. ಮನೆಯಲ್ಲಿ ಹಿರಿಯರು ಹೇಳ್ದ ಹಾಗೆ ನಾವೆಲ್ಲ ಮಾಡಿಸ್ಕೊತಾ ಇದ್ವಿ. ಆದರೆ ಈಗೆಲ್ಲ ಟೆಕ್ನಾಲಜಿನೂ ತುಂಬ ಇಂಪ್ರೂವ್ ಆಗಿದೆ. ಆಮೇಲೆ ಎರಡು ವಿಧವಾದ ಬಾಣಂತನಗಳನ್ನು ಈಗ ನೋಡ್ಬೋದು. ಕೆಲವರು ಮನೆಗಳಲ್ಲಿ ಹಿರಿಯರಿದ್ದರೆ ಅಜ್ಜಿಗಳು, ತಾಯಂದಿರು ಅವ್ರ ಹತ್ರ ಮಾಡಿಸ್ಕೊತಾರೆ. ಇನ್ನೊಂದು ಕಡೆ ಡಾಕ್ಟ್ರೆಲ್ಲ ಹೇಳ್ತಾರೆ, ಈಗಂತೂ ಯಾವುದೇ ಒಂದು ಪಥ್ಯ ಮಾಡಬಾರ್ದು, ಬಾಣಂತನ ಅಂತ ಏನೂ ಇಲ್ಲ, ನೀವು ಆರಾಮಾಗಿರ್ಬೋದು, ಎಲ್ಲ ತಿನ್ಬೋದು ಅಂತ ಹೇಳ್ತಾರೆ. ಆದ್ರೂ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಮುಂದೆ ನಾವು ಚೆನ್ನಾಗಿರಬೇಕು, ಆರೋಗ್ಯವಂತರಾಗಿರಬೇಕು ಹೆಣ್ಮಕ್ಳು ಅಂದರೆ ಹೆಣ್ಣಿಗೆ ಒಂದು ಬಸಿರು ಮತ್ತು ಬಾಣಂತನ ಎರಡೂ ಜೀವನದ ಒಂದು ಘಟ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮರುಜನ್ಮವನ್ನು ಪಡೆಯುವಂತಹ ಒಂದು ಸಂದರ್ಭ ಅಲ್ವಾ. ಬಸಿರಾದಮೇಲೆ ಬಾಣಂತನ ಆಗೋದು, ಮಕ್ಕಳನ್ನ ಹಡೆಯೋದು, ಡೆಲಿವರಿ ಆಗೋದು, ಅದೆಲ್ಲನೂ ಒಂದು ಪುನರ್ಜನ್ಮ ಅಂತಲೇ ಹೇಳ್ಬೋದು ಹೆಣ್ಣಿಗೆ. ಆಮೇಲೆ ಅಂಥ ಒಂದು ಸಂದರ್ಭವನ್ನು ಎಲ್ಲ ಹೆಣ್ಣು ಅನುಭವಿಸ್ಬೇಕು ಅಂತ ಇಚ್ಛೆ ಪಡ್ತಾ ಇರ್ತಾಳೆ. ಅದು ಒಂಥರ ಸೌಭಾಗ್ಯ ಅಂತಲೂ ಹೇಳ್ಬೋದು. ಯಾಕಂದರೆ ಅದು ಒಂಥರ ಸಂತೋಷ. ಅದು ಹೆಣ್ಣಾದಮೇಲೆ ಆ ಒಂದು ಸಂದರ್ಭವನ್ನು ಎಲ್ಲರೂ ಅನುಭವಿಸ್ಬೇಕು ಅಂತಲೇ ಆಸೆ ಪಡ್ತಾರೆ. ಅಂಥ ಒಂದು ಸಂತೋಷಕರವಾದ ದಿನಗಳು ಅಂತಲೇ ಹೇಳ್ತೀನಿ ನಾನು. ಮತ್ತು ಇನ್ನು ಬಾಣಂತಿ ಬಗ್ಗೆ ಹೇಳೋದಾದರೆ, ಬಾಣಂತಿಯರು ಹೇಗಿರಬೇಕು ಅಂತಂದರೆ ಆದಷ್ಟು ಹಿರಿಯರು ಹೇಳಿರೋ ಥರನೇ ನಾವು ಪಾಲನೆಯನ್ನು ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಇನ್ನು ಡಾಕ್ಟ್ರ್ ಹೇಳಿರೋದನ್ನು ನಾವು ಕೇಳಬೇಕಾಗತ್ತೆ. ಯಾಕಂದರೆ ಬಾಣಂತಿಯರು ಅಂತಂದರೆ ಹಸಿ ಬಾಣಂತಿಯರು ಆದಷ್ಟು ಕಿವಿಗೆ ಹತ್ತಿಯನ್ನು ಇಟ್ಕೊಂಡು, ತಲೆಗೆ ಒಂದು ಸ್ಕಾರ್ಫನ್ನು ಕಟ್ಕೊಂಡು ಆದಷ್ಟು ಬೆಚ್ಚಗೆ ಇರಬೇಕು ಅಂತ ಹೇಳ್ತಾರೆ. ಯಾಕಂದರೆ ಹಸಿ ಮೈ ಅಂತ. ಅದಕ್ಕೋಸ್ಕರ ಡೆಲಿವರಿ ಆದ ತಕ್ಷಣದಿಂದನೇ ಕಿವಿಯಲ್ಲಿ ಹತ್ತಿ ಇಟ್ಕೋಬೇಕು, ಕಿವಿಗೆ ಬೆಚ್ಚಗೆ ಕಟ್ಕೋಬೇಕು, ಏನಾದರೂ ಬಟ್ಟೆ, ಸ್ಕಾರ್ಫು ಆ ಥರದ್ದು ಕಟ್ಕೋಬೇಕು, ಸ್ವೆಟರ್ ಹಾಕ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಈಗಂತೂ ಬೇಸಿಗೆ ಕಾಲ ಇದೆ. ಈಗೆಲ್ಲ ಯಾರ್ಯಾರು ಡೆಲಿವರಿಗಳಾಗುತ್ತೋ ತುಂಬಾ ಕಷ್ಟ ಇದೆ. ಯಾಕಂದರೆ ತುಂಬ ಬಿಸಿಲಿದೆ.
ಅದಕ್ಕೋಸ್ಕರ ಆದಷ್ಟು ಬೆಚ್ಚಗಿದ್ರೆ ಸಾಕಾಗುತ್ತೆ. ಆಮೇಲೆ ಬಿಸಿ ನೀರು ಕುಡಿಯೋದ್ರಕ್ಕಿಂತ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಯಾವಾಗಲೂ ಕುಡಿಬೇಕಾಗುತ್ತೆ. ಜಾಸ್ತಿ ಕಾಲುಗಳಿಗೆ ಸಾಕ್ಸ್ಗಳನ್ನು ಹಾಕ್ಕೊಳ್ಳೋದು, ಸ್ಲಿಪ್ಪರ್ ಹಾಕ್ಕೊಂಡು ಮನೆಯಲ್ಲಿ ಓಡಾಡೋದು, ಯಾಕಂದರೆ ಥಂಡಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹಾಗೆ ಹೇಳ್ತಾ ಇರ್ತಾರೆ ಮನೆಯಲ್ಲಿ. ನಿಮಗೆ ಅಂದರೆ ಬಾಣಂತಿಯರಿಗೇನಾದರೂ ಥಂಡಿ ಆದರೆ, ಶೀತ ಆದರೆ ಅದು ಮಗುಗೆ ಎಫೆಕ್ಟ್ ಆಗುತ್ತೆ ಅಂತ, ಅದಕ್ಕೋಸ್ಕರ. ಆಮೇಲೆ ಇನ್ನು ಸ್ನಾನದ ವಿಷಯಕ್ಕೆ ಬಂತಂದರೆ ದಿನ ಬಿಟ್ಟು ದಿನ ತಲೆಗೆ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡೋಕ್ಕಿಂತ ಮುಂಚೆ ತಲೆಗೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿಸ್ಕೋಬೇಕು. ಆಮೇಲೆ ಅರಿಶಿನ ಎಣ್ಣೆಯನ್ನು ಕಲಸಿಟ್ಕೊಂಡು ಅದನ್ನು ಮೈಗೆಲ್ಲ ಹಚ್ಕೊಂಡು ನೀವು ಸ್ನಾನವನ್ನು ಮಾಡಬೇಕಾಗುತ್ತೆ. ಆದಷ್ಟು ಬಿಸಿ ನೀರಿನ ಸ್ನಾನ ತುಂಬ ಒಳ್ಳೆಯದು. ಮತ್ತು ನಾರ್ಮಲ್ ಡೆಲಿವರಿ ಆದವ್ರಿಗಂತೂ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ನೀವು ದಿನನಿತ್ಯದ ಕಾರ್ಯಗಳನ್ನು ಮಾಡ್ಕೋಬೋದು. ಸಿಸೇರಿಯನ್ ಆದರೆ ಮಾತ್ರ, ಆಪ್ರೇಷನ್ ಆದರೆ ಮಾತ್ರ ನೀವು ಸ್ವಲ್ಪ ಕೇರ್ಫುಲ್ಲಾಗಿ, ಯಾಕಂದರೆ ಸ್ಟಿಚಸ್ ಎಲ್ಲ ಹಾಕಿರ್ತಾರೆ, ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ನೀವು ಏನಂತೀರ, ಬೇವಿನ ಎಣ್ಣೆ ಏನು ಬರುತ್ತಲ್ವ, ಬೇವಿನ ಎಣ್ಣೆ ಸ್ಟಿಚಸ್ ಹಾಕಿರೋ ಜಾಗಕ್ಕೆ ಸ್ವಲ್ಪ ಬೇವಿನ ಎಣ್ಣೆಯನ್ನು ಸವರ್ಕೊಂಡು ನೀವು ಸ್ನಾನವನ್ನು ಮಾಡಿದರೆ ಏನೂ ತೊಂದರೆ ಇಲ್ಲ, ಅದು ವಿಷಕ್ಕೆ ಸ್ವಲ್ಪ ಬೇಗ ವಾಸಿ ಆಗುತ್ತೆ ಅಂತಲೂ ಹೇಳ್ತಾರೆ. ಆಮೇಲೆ ತಲೆ ಸ್ನಾನವನ್ನು ಮಾಡ್ಕೊಂಡಾದಮೇಲೆ ಚೆನ್ನಾಗಿ ತಲೆಯನ್ನು ಒಣಗಿಸ್ಕೋಬೇಕು. ನಾವೆಲ್ಲನೂ ಅಗ್ಗಿಷ್ಟಿಗೆ ಅಂಥೇಳಿ ಇದ್ಲಿಂದ ಕೆಂಡವನ್ನು ಮಾಡಿಕೊಂಡು ಅದರಲ್ಲಿ ಕಾಯಿಸ್ಕೊತಾ ಇದ್ವಿ, ತಲೆಯೆಲ್ಲ ಒಣಗಿಸ್ಕೊತಾ ಇದ್ವಿ, ಆಮೇಲೆ ಸಾಂಬ್ರಾಣಿಯನ್ನು ಹಾಕಿಸ್ಕೊತಾ ಇದ್ವಿ. ಹೀಗೆಲ್ಲ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಬಾಣಂತಿಯರಿಗೆ ಅಂತ. ಆಮೇಲೆ ಈ ಖಾರ ಎಲ್ಲ ಕೊಡ್ತಾರೆ, ಅಂದರೆ ಬಾಣಂತಿಯರ ಖಾರ ಅಂತ ಕರೀತಾರೆ, ಅದನ್ನು ತಿಂತಾ ಇರ್ತಾರೆ. ಕೆಲವೊಬ್ರಿಗೆ ಆಗೋದಿಲ್ಲ, ಯಾಕಂದರೆ ತುಂಬ ಹೀಟಾಗಿಬಿಡುತ್ತೆ ಬಾಡಿ ಅನ್ನೋದಕ್ಕೆ. ಆಮೇಲೆ ಹೆಚ್ಚಿಗೆ ಸ್ವೀಟನ್ನು ತಿನ್ನಬೇಕು, ಅಂದರೆ ಸಿಹಿ ಸಜ್ಜಿಗೆ ಅಂತ ಏನಂತೀವಿ, ರವದಿಂದ ಮಾಡಿರೋದು, ಬೆಲ್ಲ ಹಾಕಿ ತುಪ್ಪವನ್ನು ಯಥೇಚ್ಛವಾಗಿ ಬಳಸಬೇಕು. ಹಾಕ್ಕೊಂಡು ಅದನ್ನು ಸಿಹಿಯಾದ ಒಂದು ಸಜ್ಜಿಗೆಯನ್ನು ಬೆಳಗ್ಗೆ ಹೊತ್ತು ತಿನ್ನಬೇಕು. ಆಮೇಲೆ ಹಾಲು ಚೆನ್ನಾಗಿ ಕುಡಿಬೇಕು. ದೊಡ್ಡ ಲೋಟದ ತುಂಬ ಬೆಳಗ್ಗೆನೇ ಒಂದು ಲೋಟ ಹಾಲನ್ನು ಕುಡಿಬೇಕು, ಸಂಜೆನೂ ಕುಡಿಬೇಕು. ಯಾಕಂದರೆ ನೀವು ಜಾಸ್ತಿ ಹಾಲು ಕುಡಿದ್ರೆ ಮಕ್ಕಳಿಗೂ ಹಾಲು ಅನುಕೂಲ ಆಗುತ್ತೆ. ಆಮೇಲೆ ಊಟದ ವಿಷಯಕ್ಕೆ ಬಂದರೆ, ಆಮೇಲೆ ಮೈಕೈನೂ ಚೆನ್ನಾಗಿ ಕಾಯಿಸ್ಕೋಬೇಕು. ಬೆಳಗ್ಗೆ ಸಂಜೆ ಎರಡು ಹೊತ್ತಲ್ಲೂ ನಾವು ಕಾಯಿಸ್ಕೊತಾ ಇದ್ವಿ. ಆ ಒಂದು ಕೆಂಡದ ಶಾಖದಲ್ಲಿ ನಾವು ಹೇಗೆ ಮೈ ಕೈಯೆಲ್ಲ ಕಾಯಿಸ್ಕೊತೀವೋ ಅಷ್ಟು ಗಟ್ಟಿಮುಟ್ಟಾಗಿ ದೇಹ ತಯಾರಾಗುತ್ತೆ. ಮುಂದೆ ನಮಗಿನ್ನೂ ಮಕ್ಕಳನ್ನ ಹೆರೋದಕ್ಕೆ ಅಥವಾ ಮುಂದಿನ ಜೀವನಕ್ಕೆ ನಮಗೆ ಒಳ್ಳೆ ಗಟ್ಟಿಯಾಗಿ ದೇಹ ತಯಾರಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಮೂಳೆಗಳು, ಆಮೇಲೆ ಜಾಯಿಂಟ್ಸ್ ಎಲ್ಲೆಲ್ಲಿದೆಯೋ, ಮೊಣಕಾಲು, ಮೊಣಕೈ, ಆಮೇಲೆ ಕಿವಿ ಚೆನ್ನಾಗಿ ಕಾಯಿಸ್ಕೋಬೇಕು ಅಂತ ಹೇಳ್ತಾರೆ. ಯಾಕಂದರೆ ಶೀತದ ಮೈ ಏನಾದರೂ ಆದರೆ ಕಿವಿಗೆ ತೊಂದರೆ ಆಗುತ್ತೆ ಮುಂದೆ ಬಾಣಂತನ ಆದಮೇಲೆ. ಆ ಸಮಯದಲ್ಲಿ ಏನೂ ಗೊತ್ತಾಗೋದಿಲ್ಲ ನಮಗೆ ಬಾಣಂತಿ ಇದ್ದಾಗ. ಬಾಣಂತನ ಎಲ್ಲ ಮುಗಿಸ್ಕೊಂಡು 1 ವರ್ಷ 2 ವರ್ಷ ಆ ಥರ ಏನಾಗುತ್ತಲ್ವ, ಆಗ ನಮಗೆ ಅದರ ಎಫೆಕ್ಟ್ಗಳು ಗೊತ್ತಾಗುತ್ತೆ. ಕಿವಿ ತೊಂದರೆ ಆಗೋದು, ಕಿವಿ ನೋವು ಆಗೋದು, ಕಿವಿ ಸೋರೋದು, ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. ಅದಕ್ಕೋಸ್ಕರ ಕಿವಿಯನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಆ ಒಂದು ಇದ್ದಲಿನ ಕೆಂಡದಲ್ಲಿ ಕಿವಿಯನ್ನು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಯಾವುದೇ ರೀತಿಯ ಕಿವಿ ತೊಂದರೆಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಬೆನ್ನು ಮೂಳೆಯನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೀವು ಇದು ಹೊರಸು ಏನಂತಾರಲ್ವ, ಮಂಚ ಆ ಥರದ್ದು ಕೆಳಗಡೆ ಅವಾಗೆಲ್ಲ ಹೊರಸುಗಳು ಸಿಗೋದು, ತೆಂಗಿನ ನಾರಿನಿಂದ ಹೆಣೆದಿರ್ತಕ್ಕಂತಹ ಹೊರಸು ಅಂತ ಕರಿತೀವಿ ನಾವು ಅದನ್ನು. ಅದರಲ್ಲಿ ನಾವು ಕೆಳಗಡೆ ಕೆಂಡವನ್ನು ಇಟ್ಕೊಂಡು ಬೆನ್ನು ಕಾಯಿಸ್ಕೊತಾ ಇದ್ವಿ. ಆ ಥರ ಬೆನ್ನು ಕಾಯಿಸೋದ್ರಿಂದ ಬೆನ್ನಿನ ಮೂಳೆ ಏನಿರುತ್ತಲ್ಲ ಅದು ಗಟ್ಟಿ ಆಗುತ್ತೆ. ಮುಂದೆ ಎಷ್ಟು ನಾವು ಕೆಲಸ ಮಾಡಿದ್ರೂ ಬೆನ್ನು ನೋವು ಬರೋದಿಲ್ಲ. ಈಗ ಎಲ್ಲರಿಗೂ ಬೆನ್ನು ನೋವು ಜಾಸ್ತಿ, ಯಾಕಂದರೆ ಸಿಸೇರಿಯನ್ ಆದವ್ರಿಗಂತೂ ಬೆನ್ನು ನೋವು ತುಂಬ ಬರ್ತಾಯಿದೆ. ಅದು ಇಂಜೆಕ್ಷನ್ ಅದು ಮಾಡಿರ್ತಾರೆ, ಅನಸ್ತೇಷ್ಯ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಚೆನ್ನಾಗಿ ಕಾಯಿಸ್ಕೋಬೇಕು, ಬೆನ್ನು ಕಾಯಿಸ್ಕೋಬೇಕು, ಮಂಡಿ ಕಾಯಿಸ್ಕೋಬೇಕು, ಪಾದಗಳು ಜಾಯಿಂಟ್ ಕಾಯಿಸ್ಕೋಬೇಕು, ಗಳನ್ನು ಕಾಯಿಸ್ಕೋಬೇಕು. ಮೊಣಕಾಲನ್ನು ಕಾಯಿಸೋದ್ರಿಂದ ಮಂಡಿ ನೋವು ಬರೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ದೊಡ್ಡವ್ರು ಮಾಡಿರೋದು ಸುಮ್ಮನೆ ಅಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಅವರು ಹಿರಿಯರೆಲ್ಲರೂ ಒಂದು ಡಾಕ್ಟ್ರ್ ಥರನೇ ಮನೆಯಲ್ಲಿ ಅಲ್ವಾ. ಅವರು ನಾವು ಹೇಳೋದನ್ನು ನಾವು ಪಾಲಿಸಿದ್ರೆ ಖಂಡಿತವಾಗಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಬೆಚ್ಚಗೆ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮಗುವಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಊಟದ ವಿಷಯಕ್ಕೆ ಬಂತು ಅಂತಂದರೆ ಆದಷ್ಟು ಶೀತದ ಪದಾರ್ಥಗಳನ್ನು ತಿನ್ನಬಾರ್ದು. ಮೊಸರು, ಮಜ್ಜಿಗೆ ಈ ಥರದ್ದೇನೂ ತಿನ್ನಬಾರ್ದು. ಆದಷ್ಟು ಸೊಪ್ಪು ತರಕಾರಿಗಳನ್ನು ತಿನ್ನಬೇಕು. ಅದರಲ್ಲೂ ತುಪ್ಪದಲ್ಲಿ ಮಾಡಿರುವಂಥ ಅಡುಗೆಯನ್ನೇ ಸೇವಿಸಬೇಕು. ಎಣ್ಣೆಯಲ್ಲಿ ಮಾಡಿರುವಂಥ ಅಡುಗೆಯನ್ನು ತಿನ್ನಬಾರ್ದು. ಕರಿದ ಪದಾರ್ಥವನ್ನು ತಿನ್ನಬಾರ್ದು. ಸ್ವಲ್ಪ ದಿನ 1.5, 2 ತಿಂಗಳು, 3 ತಿಂಗಳು ತನಕನೂ ನಾವು ಹುಷಾರಾಗಿ ಊಟವನ್ನು ಮಾಡಬೇಕಾಗತ್ತೆ. ಆಮೇಲೆ ಚಪಾತಿ, ರೊಟ್ಟಿ ಈ ಥರದ್ದು ತಿಂದರೆ ಸ್ವಲ್ಪ ಡೈಜೆಷನ್ ಪವರ್ ಕಡಿಮೆ ಇರೋದ್ರಿಂದ ಮಗುವಿಗೂ ತೊಂದರೆ ಆಗುತ್ತೆ ಹಾಲು ಕುಡಿಸೋದ್ರಿಂದ. ಅದಕ್ಕೋಸ್ಕರ ನೀವು ನೋಡಿಕೊಂಡು ಮೆತ್ತಗಿರೋ ಆಹಾರ, ಖಾರ ಜಾಸ್ತಿ ತಿನ್ನದೇ ಇರೋ ಥರ ನೀವು ಮೆಣಸು, ಜೀರಿಗೆ ಆ ಥರದ್ದು ಬಳಸ್ಕೊಂಡು ತುಪ್ಪದಲ್ಲಿ ಮಾಡಿರುವಂತಹ ಅಡುಗೆಗಳನ್ನು ತಿನ್ಬೋದು. ಆದಷ್ಟು ದಂಟಿನ ಸೊಪ್ಪು ಇಂಥದನ್ನು ತಿನ್ನಬೇಡ್ರಿ, ಅದು ಶೀತ ಆಗುತ್ತೆ. ಇನ್ನು ಮಿಕ್ಕಿದಂಥ ಎಲ್ಲ ಸೊಪ್ಪುಗಳು, ತರಕಾರಿಗಳನ್ನು ತಿನ್ಬೋದು. ಥಂಡಿ ಪದಾರ್ಥ ಇರ್ತಕ್ಕಂಥ ತರಕಾರಿಗಳು, ಶೀತದ ಪದಾರ್ಥದ ತರಕಾರಿಗಳನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ಆಮೇಲೆ ಹಾಲು ಅನ್ನ ಊಟ ಮಾಡಿರಿ. ಹಾಲು ಅನ್ನಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡು ಊಟ ಮಾಡೋದ್ರಿಂದ ಪೈತ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಪಿತ್ತ ಏನಾದರೂ ಆದರೆ ದೇಹಕ್ಕೆ ತುಂಬ ತೊಂದರೆ ಆಗುತ್ತೆ. ಆಮೇಲೆ ಮಗು ಹಾಲು ಕುಡಿತಾ ಇದ್ದರೆ ಮಾತ್ರ ಮಗು ತುಂಬ ಕಕ್ಕುತ್ತೆ ಆವಾಗ, ಯಾಕಂದರೆ ಪಿತ್ತ ಜಾಸ್ತಿ ಆದರೆ ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಕಕ್ಕಿದ ಮಕ್ಕಳು ದಕ್ತವೆ ಅಂತಲೂ ಹೇಳ್ತಾರೆ.
ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ. ಬಾಣಂತಿಯರು ಆದಷ್ಟು ಯಾರೂ ಇಲ್ಲದೇ ಇರೋ ಜಾಗದಲ್ಲಿ ಊಟವನ್ನು ಮಾಡಿದ್ರೆ ಒಳ್ಳೆಯದು. ಅಂದರೆ ಎಲ್ಲರೂ ಓಡಾಡುವ ಜಾಗದಲ್ಲಿ ಅಥವಾ ಎಲ್ಲರೂ ಕೂತಾಗ ಮಧ್ಯದಲ್ಲಿ ಊಟವನ್ನು ಮಾಡೋದು, ಎಲ್ಲರೂ ನೋಡುವಾಗ ಊಟವನ್ನು ಮಾಡೋದು ಒಳ್ಳೆಯದಲ್ಲ, ದೃಷ್ಟಿ ಆಗುತ್ತೆ ಅಂತಲೂ ಹೇಳ್ತಾರೆ. ಅದಕ್ಕೋಸ್ಕರ ಯಾರೂ ಇಲ್ಲದೆ ಇರೋ ಥರ, ಅಂದರೆ ಒಂದು ಕೋಣೆಯಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಬಾಣಂತಿಯರು ಊಟವನ್ನು ಮಾಡಿದ್ರೆ ಒಳ್ಳೆಯದು. ಆಮೇಲೆ ಹೊರಗಡೆಯಿಂದ ಯಾರಾದರೂ ಓಡಾಡ್ಕೊಂಡು ಬಂದರೆ ಕಾಲು ತೊಳ್ಕೊಂಡು ಒಳಗಡೆ ಬರೋದು ತುಂಬ ಉತ್ತಮ. ಯಾಕೆ ಅಂದರೆ ಅದು ಸೈಂಟಿಫಿಕಲಿ ಒಳ್ಳೆಯದು. ಯಾಕಂದರೆ ಆಚೆ ಎಲ್ಲ ಓಡಾಡಿರ್ತಾರೆ ಸ್ಲಿಪ್ಪರ್ ಹಾಕ್ಕೊಂಡು, ಕ್ರಿಮಿಗಳೆಲ್ಲ ಇರುತ್ತೆ. ಅದು ಮನೆ ಒಳಗಡೆ ಬಂದರೆ ಮಗುವಿಗೂ ಇನ್ಫೆಕ್ಷನು, ಬಾಣಂತಿಗೂ ಇನ್ಫೆಕ್ಷನು, ಅದು ಒಂಥರ. ಆಮೇಲೆ ಕಾಲು ಧೂಳಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ ಹಿರಿಯರು. ಅದಕ್ಕೋಸ್ಕರ ಹೊರಗಡೆನೇ ಕೈ ಕಾಲನ್ನು ತೊಳ್ಕೊಂಡು ಒಳಗಡೆ ಮನೆ ಒಳಗಡೆ ಬರೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆಮೇಲೆ ಇನ್ನೇನು ಮಾಡಬೇಕು ಅಂತಂದರೆ, ನೀವು ಊಟ ಆದ ತಕ್ಷಣ ಎರಡು ಹೊತ್ತು ಎಲೆ ಅಡಿಕೆಯನ್ನು ಹಾಕೋಬೇಕು. ಎಲೆ ಅಡಿಕೆ ಸುಣ್ಣವನ್ನು ಹಾಕ್ಕೊಂಡು ಚೆನ್ನಾಗಿ ಅಗದು ತಿನ್ನೋದ್ರಿಂದ ಡೈಜೆಷನ್ ಪವರು ಇಂಪ್ರೂವ್ ಆಗುತ್ತೆ ಮತ್ತು ಮಗುವಿಗೂ ತುಂಬ ಒಳ್ಳೆಯದು. ಆ ಒಂದು ಕಾವು ಏನಿರುತ್ತೆ ತಾಯಿ ಹತ್ರ ಇರ್ತಕ್ಕಂಥ ಬಿಸಿಯನ್ನು ಮಗು ಬಯಸ್ತಾ ಇರುತ್ತೆ. ಯಾಕಂದರೆ ಹೊಟ್ಟೆಯಲ್ಲಿ ಇರುವಾಗ ಎಷ್ಟು ಕಾವು ಮಗುಗಿರುತ್ತೋ ಅದನ್ನೇ ಮಗು ಹೊರಗಡೆ ಬಂದ ಮೇಲೂ ಬಯಸ್ತಾ ಇರುತ್ತೆ. ಅದಕ್ಕೆ ಬೇರೆಯವ್ರು ಎತ್ಕೊಂಡ್ರೆ ಅಥವಾ ಎಲ್ಲಾದರೂ ಮಂಚದ ಮೇಲೆ ಎಲ್ಲಾದರೂ ಮಲಗಿಸಿದ್ರೆ ಯಾಕೆ ಅಳ್ತವೆ ಮಕ್ಕಳು ಅಂತಂದರೆ, ತಾಯಿಯಿಂದ ದೂರ ಆಗಿದ್ದೀವೇನೋ ಅನ್ನೋ ಭಯಕ್ಕೆ ಮಕ್ಕಳು ಅಳ್ತಾ ಇರ್ತವೆ. ತಾಯಿ ಹತ್ತಿರ ಕರ್ಕೊಂಡ ತಕ್ಷಣ ಸುಮ್ಮನಾಗ್ತವೆ. ಅಂದರೆ ತಾಯಿಯ ಉಸಿರು, ತಾಯಿಯ ವಾಸನೆ, ಆಮೇಲೆ ತಾಯಿಯ ಹೃದಯ ಬಡಿತ, ಬೆಚ್ಚಗಿರೋ ಒಂದು ಶಾಖ ಎಲ್ಲವನ್ನು ಮಗು ಅರ್ಥ ಮಾಡ್ಕೊಳ್ಳುತ್ತೆ. ಇದು ನಮ್ಮ ತಾಯಿ ಅಂತ ಅದಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ಅದು ಸುಮ್ಮನಾಗುತ್ತೆ, ಅಳೋದನ್ನು ನಿಲ್ಲಿಸುತ್ತೆ. ಹಾಗಾಗಿ ಮಗುವಿನ ಹತ್ತಿರ ಜಾಸ್ತಿ ನೀವು ಇರ್ರಿ, ಅದನ್ನು ನಿಮ್ಮ ಮಡಲಲ್ಲಿ ಹಾಕ್ಕೊಳ್ರಿ ಅಂತ ಹೇಳ್ತೀನಿ. ಆಮೇಲೆ ಈ ವೀಳ್ಯದೆಲೆ ಅಡಿಕೆ ಹಾಕ್ಕೊಂಡಾದಮೇಲೆ ನೀವು ಮಗುವಿಗೆ ಹಾಲನ್ನು ಕೊಡ್ಬೋದು. ಯಾವುದೇ ಕಾರಣಕ್ಕೂ ಮಗುವಿಗೆ ಹಾಲು ಉಣಿಸುವಾಗ ಮಾತ್ರ ನೀರನ್ನು ಕುಡಿಬಾರ್ದು. ಯಾಕೆ ಅಂದರೆ ದೊಡ್ಡವ್ರು ಹೇಳ್ತಾ ಇದ್ರು ಮನೆಯಲ್ಲಿ, ಆ ಥರ ಏನಾದರೂ ನೀರು ಕುಡಿತಾ ಮಗುಗೆ ಹಾಲು ಕೊಟ್ಟರೆ ಹಾಲು ನೀರಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಆದಷ್ಟು ಊಟದಲ್ಲಿ ಮೆಂತ್ಯವನ್ನು ಜಾಸ್ತಿ ಬಳಸ್ರಿ. ಮೆಂತ್ಯ ಅಕ್ಕಿ ಸೇರಿಸ್ಬಿಟ್ಟು ಮಿಲ್ಲಿಗೆ ಹಾಕಿಸಿ ಇಟ್ಕೊಂಡಿದ್ರೆ ಆ ಹಿಟ್ಟಿನಿಂದ ದೋಸೆಯನ್ನು ಮಾಡಿ ತುಪ್ಪದಲ್ಲೇ ಮಾಡಬೇಕು. ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ಅಡುಗೆಯಲ್ಲಿ ಬಳಸಬಾರ್ದು. ತುಪ್ಪದಲ್ಲಿ ಮಾಡಿರುವಂತಹ ಮೆಂತ್ಯದ ದೋಸೆಯನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹಾಲು ಕಡಿಮೆ ಇದೆ ಅನ್ನೋರಿಗೆ, ಬಾಣಂತಿಯರಿಗೆ ಈ ಒಂದು ಮೆಂತ್ಯದ ದೋಸೆ ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಆದಷ್ಟು ತಿನ್ನೋರು ಬೆಳ್ಳುಳ್ಳಿ ಅದನ್ನೆಲ್ಲ ಬಳಸ್ತಾರೆ ಅಡುಗೆಯಲ್ಲಿ. ತುಂಬ ಹೀಟ್ ಆಗೋರು ಬೇಡ ಅಂತ ಹೇಳ್ತೀನಿ. ಆಮೇಲೆ ಅಡುಗೆಯಲ್ಲೂ ಅಷ್ಟೇ ಮಿತವಾದ ಆಹಾರವನ್ನು ಒಂದು ಸ್ವಲ್ಪ ದಿನ, ಒಂದು 3 ತಿಂಗಳ ಕಾಲ ತಿಂದರೆ ಸಾಕು.
ಆಮೇಲೆ ಕರಿಬೇವಿಂದ ಮಾಡಿರುವಂತಹ ಚಟ್ನಿ ಪುಡಿಗಳನ್ನು ತಿಂದರೆ ಚೆನ್ನಾಗಿರುತ್ತೆ, ಒಳ್ಳೆಯದು. ಒಣಕೊಬ್ಬರಿಯನ್ನು ಬಳಸಬೇಕು, ಹಸಿ ಕಾಯಿ ತುರಿ ಅಡುಗೆಯಲ್ಲಿ ಬಳಸಬಾರ್ದು. ಆಮೇಲೆ ಆದಷ್ಟು ಬಾಣಂತಿಯರು ಹೊರಗಡೆ ಹೋಗೋದು, ತಿರುಗಾಡೋದು ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಗಾಳಿ ಅದು ಮೈಗೆ ಒಗ್ಗಿದ್ರೆ ಒಳ್ಳೆಯದಲ್ಲ. ಆಮೇಲೆ ಇದು ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಲ್ಲ, ಆವಾಗಿನ ಸಮಯದಲ್ಲಿ ಏನೂ ಗೊತ್ತಾಗಲ್ಲ. ಆಮೇಲೆ ಮೈ ತುಂಬ ಊತ ಬಂದುಬಿಡುತ್ತೆ, ಶಕ್ತಿ ಇರೋದಿಲ್ಲ, ಆದರೆ ಮೈ ತುಂಬ ದಪ್ಪ ಆಗಿರ್ತಾರೆ, ನೋಡ್ಬೋದು ನೀವು. ಅದೆಲ್ಲ ಗಾಳಿ ಸೇರ್ಕೊಂಡ್ಬಿಡುತ್ತೆ ಮೈಯಲ್ಲಿ. ಅದಕ್ಕೋಸ್ಕರ ಹೊರಗಡೆ ಆಚೆ ಈಚೆ ತಿರುಗಾಡೋದು ಅದೆಲ್ಲ ಒಂದು 3-4 ತಿಂಗಳು ಅವಾಯ್ಡ್ ಮಾಡಬೇಕು. ಮನೆಯಲ್ಲಾದ್ರೂ ಹುಷಾರಾಗಿ ಬೆಚ್ಚಗೆ ನೀವೆಷ್ಟು ಸುರಕ್ಷಿತವಾಗಿ ಬಾಣಂತನವನ್ನು ಮಾಡ್ಕೊತೀರೋ ನಿಮಗೂ ನಿಮ್ಮ ಮಗುಗೂ ಅಷ್ಟೇ ಒಳ್ಳೆಯದು ಅಂತ ಹೇಳ್ತೀನಿ. ನೀವು ತಣ್ಣೀರು ಕುಡಿದಿದ್ದು ಇನ್ನೇನಾನ ಶೀತದ ಪದಾರ್ಥಗಳನ್ನು ತಿಂದರೆ ಇಮಿಡಿಯೇಟ್ ಮಗುಗೆ ಶೀತ ಆಗುತ್ತೆ, ನಿಮ್ಗೆ ಆದ ತಕ್ಷಣ ಅದಕ್ಕೂ ಬರುತ್ತೆ, ನಿಮಗೆ ಜ್ವರ ಬಂದರೆ ಅದಕ್ಕೂ ಬರುತ್ತೆ. ಹಾಗಾಗಿ ನೀವು ಎಷ್ಟು ಸುರಕ್ಷಿತವಾಗಿ ಇರ್ತೀರೋ ಮಗುಗೇನಾದರೂ ಶೀತ ನೆಗಡಿ ಆಗಿಬಿಟ್ರೆ ತುಂಬ ಕಷ್ಟ, ಅವಕ್ಕೆ ತುಂಬ ಅನುಭವಿಸ್ಬಿಡ್ತವೆ ಮಕ್ಕಳು. ಅದಕ್ಕೋಸ್ಕರ ನೀವು ಎಷ್ಟು ಹುಷಾರಾಗಿದ್ದರೆ ಮಗುವಿಗೂ ಅಷ್ಟೇ ಒಳ್ಳೆಯದು ಅಂತ ಹೇಳ್ತೀನಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಒಂದೆರಡು ಟಿಪ್ಸ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಅಂಟಿನುಂಡೆ ಅಂತ ಮಾಡ್ತಾರೆ, ಅದನ್ನು ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಒಣಕೊಬ್ಬರಿ ಹಾಕಿ ತುಪ್ಪದಲ್ಲಿ ಪಾಕವನ್ನು ಮಾಡಿ ತುಪ್ಪ ಹಾಕಿ ಕಟ್ತಾರೆ. ಅದನ್ನು ತಿನ್ನೋದ್ರಿಂದ ಬೆನ್ನು ಮೂಳೆಗೆ ತುಂಬ ಗಟ್ಟಿ. ಅದನ್ನು ಮಾಡಿಸ್ಕೊಂಡು ಬಾಣಂತಿಯರು ತಿನ್ಬೋದು. ಹೀಗೆ ಕೆಲವೊಂದು ಟಿಪ್ಸ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನನಗೆ ತಿಳಿದಿದ್ದರೆ ಖಂಡಿತವಾಗಿ ನಿಮಗೆ ತಿಳಿಸ್ತೀನಂತೆ. ಬಾಣಂತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ನಿಮಗೆ ಹೇಳಿದ್ದೀನಿ. ಯಾಕೆ ಅಂದರೆ ತುಂಬ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.